ನಮ್ಮ ಅಮ್ಮ ಅಂತೂ ರೆಡಿಯಾಗಿ ಕುತ್ಕೊಂಡ್ಬಿಟ್ಟೈತೆ. ಶಕ್ತಿ ಲೇ ನೋಡಿ, ಅಯ್ಯೋ ಹಿಂಗೆ ತರಲೆ ಮಾತು ಮಾತಾಡ್ಕೊಂಡು ಹೋಗಿದ್ ಕೆಲಸನೇ ಆಗಲಿಲ್ಲ. ಸುಮ್ಮನೆ ಗೋಲ್ಡ್ ಅಂಗಡಿಗೆ ಬಂದಿದ್ದೀವಿ.
ನಾಳೆ ಹೋಯ್ತೀವಿ. ಕೇಳಲ್ಲ.
ನಿನ್ನೆ ಬಂದಿದ್ದು ಬಾತ್ಲಾಕ್ಬಿಟ್ಟಿತ್ತು, ಅದಕ್ಕೆ ಈಗ ಬಂದಿದ್ದೀವಿ. ನೋಡಿ, ನಮ್ಮ ಅಣ್ಣವ್ರು ಫೋನ್ ಹಾಕ್ಬೇಕೆಲ್ಲವ್ರೆ ಅಂತ ಇನ್ನೂ ಬಂದಿಲ್ಲ ನಮ್ಮ ಅಣ್ಣ.
ಸಬ್ಸ್ಕ್ರೈಬ್ ಮಾಡಿ.
ಏನು ಮಾಡಿ
ಸಬ್ಸ್ಕ್ರೈಬ್.
ಸರ್ಪ್ರೈಸು.
ದಸರೆ ಬಲ.
ಅಯ್ಯೋ, ಹೇಳಕ್ ಬರಲ್ಲ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
Hi guys, welcome back to Chandan official YouTube channel. Guys, video ಎಲ್ಲ ಸ್ಟಾರ್ಟ್ ಮಾಡೋವಲ್ಲೇ ಭಾಳಷ್ಟು ದಿನ ಆಗ್ಬಿಟ್ಟೈತೆ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಕೆಲಸಗಳಿದ್ದವು ಅಂತ. ನೋಡಿರಿ, ನಮ್ಮಮ್ಮ ಮುದ್ದೆ ತಿಂತೈತೆ. ಸ್ವಲ್ಪ ಕೆಲಸಗಳಿದ್ದು ಅಂತ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಡೈಲಿ ಬ್ಲಾಗ್ ಮಾಡೋಣ ಅಂತ ಇದ್ದೀನಿ. ಸರಿ, ಇವಾಗ ನಾನು, ನಮ್ಮಮ್ಮ, ನಮ್ಮಣ್ಣ ಹೋಯ್ತಾ ಇದ್ದೀವಿ. ಈಗ ಊಟಕ್ಕೆ ಮುದ್ದೆ ಮಶಾಪ್ ಮಾಡೋರೆ, ಈಗ ತಿನ್ಕೊಂಡು ಹೋಯ್ತಾ ಇರೋದೆ. ಗೈಸ್ ನೋಡಿ, ನಾವು ಊಟ ಮಾಡ್ತೀರಿ, ನಮ್ಮ ರಾಣಿ ಬಂದು ತಿನ್ನಿಸ್ತಾರಂತ ಪಕ್ಕದಲ್ಲಿ ಕೂತವಳೆ. ಓಯ್ ರಾಣಿ,
ಈಗ ಚಿ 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 ಚಿ.
ತಿನ್ನಲ್ಲ ಬಿಡೋಳು. ಆಹಾ, ಅವಳು ನಿಂಗಿಂದ ಚಾಲಕು. ಗೈಸ್, ಊಟ ಆಯಿತು. ಊಟ ಮಾಡ್ಕೊಂಡು ಈಗ ನಮ್ಮ ಅಣ್ಣ ಬ್ಯಾಂಕ್ ಹತ್ರಕ್ಕೆ ಹೋವನೆ, ಅವನಿಗೆ ಫೋಟೋ ಬೇಕಂತೆ, ಅದಕ್ಕೆ ತಗೊಂಡೋಗಿ ಕೊಡೋಣ ಅಂತ ಹೋಯ್ತಾ ಇದ್ದೀನಿ. ಗಾಡಿ ನೋಡಿ ಹಂಗೆ ನಿಂತವಳೆ, ಹೋಯ್ತಾ ಇದ್ದೀನಿ ಈಗ. ಗೈಸ್, ಬ್ಯಾಂಕ್ ತಕ ಹೋಗಿ ಬಂದೆ. ನಮ್ಮ ಅಮ್ಮ ಅಂತೂ ರೆಡಿಯಾಗಿ ಕುತ್ಕೊಂಡ್ಬಿಟ್ಟೈತೆ. ಈಗ ನಮ್ಮ ಅಣ್ಣ ಬರಬೇಕು. ನಮ್ಮ ಅಣ್ಣ ಬಂದ ತಕ್ಷಣ ಹೋಗೋದೆ. ಇಲ್ಲಿ ನೋಡ್ರಿ, ಇಲ್ಲಿ
ನನ್ನ ನೋಡಿ ಏನಾಗಲ್ಲ, ನಾನು ಮಗ.
ನಮ್ಮ ಸೌಂದರ್ಯ ಯಾರ Video ಕಾಲ್ ಮಾತಾಡ್ತಾವಳೆ ನಮ್ಮ ತಂಗಿ ಹತ್ರ. ಈಗ ನಾನು ಹೆಂಗಿದ್ದೀನಿ?
ಉಷನು ಉಷನಪ್ಪ.
ನಮ್ಮ ಅಣ್ಣ. ಗೈಸ್, ಭಾಳಷ್ಟು ದಿನದ ಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಸೋನೂರ್ ಅಭಿಪ್ರಾಯ ಏನು ಕೇಳೋಣ.
ಯಾಕೆ ಇಷ್ಟು ದಿನ ಮಾಡ್ತಿರ್ಲಿಲ್ಲ?
ಇಷ್ಟು ದಿನ ಸ್ವಲ್ಪ ಕೆಲಸಗಳಿದ್ದು,
ಕೆಲ್ಸ ಏನಿಲ್ಲ, ಸೋಂಬೇರಿ ಅಂತ ಹೇಳು, ಸುಮ್ಮನಿರು.
ಕೆಲಸ. ಲವ್, ಇಲ್ಲಿ ನೋಡದ, ಆಯ್ ಮಾಡು, ಆಯ್ ಮಾಡು.
ಹಾಯ್ ಮಾಡು. ಹಾಯ್.
ಸೌಂದರ್ಯ, ನಿಮ್ಮ ಅಭಿಪ್ರಾಯ ಏನಾದರೂ ಹೇಳ್ರಿ.
ಏನಿಲ್ಲ, ಏನಿಲ್ಲ.
ಹಾಂ, ನಿಮ್ಮ ಅಭಿಪ್ರಾಯ ಏನಾದ್ರು ಹೇಳು,
ಏನ್ ಹೇಳಿ?
ಏನಾದರೂ ಹೇಳು.
ಏನಿಲ್ಲಪ್ಪ.
ನನ್ನ ಮಗಳು ಹೇಳ್ತಾಳೆ, ಹೇಳಬ್ಬ, ಹೇಳು ಏನಾದರೂ.
ಡೈಲಿ ಮಾಡು ಅನ್ನು.
ಲವ್
ತಿನ್ ತಿನ್ ಎಮ್ ತಿನ್ ಬಿತ್ಕೊಳಂಗ್ ಬಿತ್ಕೊಳ್ಳೋದಲ್ಲ.
ಗಾಯ್ಸ್, ಹೆಂಗೆ ಬೈತಾಳೆ ನನಗೆ.
ಇನ್ನೇನು ತಿನ್ನೋದು ಬಿತ್ಕೊಳ್ಳೋದಷ್ಟೇ. ಡೈಲಿ ಮಾಡು ಅಂತ ಎಷ್ಟು ದಿನದಿಂದ ಹೇಳಿದ್ ನಾನು, ಯಾವತ್ತಿಂದ ಹೇಳ್ತಿದ್ದೀನಿ ಹೇಳು? ಮಾಡ್ದಂಗೆ ತಿಂತೀನಿ.
ಇಲ್ಲ ಗಾಯ್ಸ್, ಇನ್ಮೇಲೆ ಡೈಲಿ ಮಾಡಬೇಕು ಅಂತ ಅನ್ಕೊಂಬಿಟ್ಟಿದ್ದೀನಿ. ಏನೇ ಕಷ್ಟ ಆಗಲಿ ಪಕ್ಕ ಇನ್ಮೇಲೆ ಡೈಲಿ ವ್ಲಾಗ್ ಮಾಡೇ ಮಾಡ್ತೀನಿ. ಅದು ಏನೇ ಕಷ್ಟ ಆಗಲಿ ಮಾಡೇ ಮಾಡ್ತೀನಿ ನಿಜ.
ಯಾವಾಗಲೂ ಹಿಂಗೆ ಹೇಳ್ತಿ, ಇನ್ನೊಂದು 15 ದಿನ ಒಂದು ತಿಂಗಳು ತನಕ ಮಾಡಲ್ಲ. ಸುಮ್ಮನೆ ಕೆಲಸ ಬಂತು, ಫಂಕ್ಷನ್ ಬಂತು ಅಂತ ಫಂಕ್ಷನ್ ಹೊಂಟೋಯ್ತೀಯ.
ಇಲ್ಲ, ಇನ್ಮೇಲೆ ಫಂಕ್ಷನ್ ಬಂದ್ರೂ ಫಂಕ್ಷನ್ ವ್ಲಾಗ್ ಮಾಡ್ತೀನಿ. ನಮ್ಮ ಅಮ್ಮನ ಕೇಳಂತೇಳಿರಿ. ಅಮ್ಮ, ಇನ್ಮೇಲೆ ಡೈಲಿ ಥರ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಿನ್ನ ಅಭಿಪ್ರಾಯ ಏನು ಹೇಳು?
ಮಾಡಪ್ಪ, ಮಾಡಿದ್ರೆ ಒಳ್ಳೇದಲ್ವಾ? ಜನ ಎಲ್ಲ ಗುರುತಿಸ್ತಾರೆ, ಜನ ನೋಡಿ ಖುಷಿ ಪಡ್ತಾರೆ.
ಹಾಂ, ನಾನು ಪ್ರೀತಿ ಅಮ್ಮನ ಕೇಳ್ತೀನಿ ತಡಿ.
ಅಯ್ಯೋ ಹೋಗಪ್ಪ, ನಿಮ್ಮ ಪ್ರೀತಿನೂ ಬೇಡ ಗೀತನೂ ಬೇಡ. ನಂಗೆ
ಹಾಯ್, ನಮ್ಮಮ್ಮ ಅನಿತಾ ದೇವಿಯವರು. ಮೌ ಆಯ್ ಮಾಡು,
ಬೆಳಗ್ಗೆ ಹಾಕಿದ್ನಲ್ಲವ,
ಆಯ್ ಮಾಡಮ್ಮ.
ಏನಾಯ್ ಮಾಡೋಣ ಬಿಡು. ಆಯ್ ಅನ್ನ ಉಣ್ತಾ ಇದ್ದೀನಿ.
ನಮ್ಮ ಅಮ್ಮಂಗೆ ಇನ್ನೊಂದು ಸ್ವಲ್ಪ ಬುದ್ಧಿ ಇಲ್ಲ, ಸ್ವಲ್ಪ ಮೆಂಟ್ಲು,
ಎಲ್ಲ ಕೆಟ್ಟೋಗೈತೆ ಬುದ್ಧಿ.
ಬುದ್ಧಿ ಎಲ್ಲ ಕೆಟ್ಟೋಗ್ಬಿಟ್ಟೈತೆ ನೋಡ್ರಿ.
ಯಾವತ್ತ ಕೆಟ್ಟ ಆಮೇಲೆ ಕೆಸು ಅನ್ನೋದಕ್ಕೆ.
ಅನ್ನ ವೇಸ್ಟ್ ಮಾಡ್ತೈತೆ. ಹಾಂ, ನಾವು ಹೊಟ್ಟೆ ಎಸ್ದಾಗ ಎಷ್ಟು ಕಷ್ಟ ಬೀಳ್ತೀವಿ ಅಂತ ನಮಗೆ ಗೊತ್ತು. ಅನ್ನ ವೇಸ್ಟ್ ಮಾಡ್ತೈತೆ ನಮ್ಮಮ್ಮ. ಅಯ್ಯ, ಫೋನ್ ಮಾಡಮ್ಮ ಚೇತಿಗೆ. ಆ ಮೌ ಫೋನ್ ಮಾಡಿ ಚೇತಿಗೆ, ಇನ್ನೂ ಎಲ್ಲವನೇ ಅಂತ. ಬರೇ ಮೂರೊತ್ತು ಫೋನು ಫೋನು ಫೋನು. ಇವಮ್ಮನಂತ ಸೋಂಬೇರಿ ನಾನು ಎಲ್ಲೂ ನೋಡಿಲ್ಲ ಇದುವರೆಗೂ.
ಓ ಮುಚ್ಚು ಬಾಯಿ.
ನಮ್ಮ ಅಣ್ಣ ಅಡೆ ಬಂದರು ಈಗ. ನಮ್ಮ ಪಾಪ ನೋಡ್ರಿ ಆಡ್ತಾಯಿದ್ದೆ. ನಮ್ಮ ಪಾಪಕ್ಕೆ ಬಾಯ್ ಹೇಳ್ಬಿಟ್ಟು, ಸೋನು ಬಾಯ್. ನಮ್ಮ ಅಮ್ಮ ಹೇಳೋದ್ ಕಡೆ ನೀನು ದೇಶ ಬಿಟ್ಟು ಹೋಯ್ತಿಲ್ಲ, ನೆಲಮಂಗ್ಲಕ್ಕೆ ಹೋಯ್ತಿರೋದು ಬಾ.
ನಡಿ ನಡಿ
ಏ ಈಗ ನೆಲಮಂಗ್ಲಕ್ಕೆ ಹೋಗ್ಬೇಕು ನೋಡ್ರಿ. ನಮ್ಮ ಅಣ್ಣ ಅಲ್ಲಿ ನಿಂತವ್ರೆ. ನಮ್ಮ ಅಣ್ಣ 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 ಹೆಂಗೆ ಸ್ಮೆಲ್ ಕೊಡ್ತವ್ರೆ. ಬಾರ ಮೇಲೆ ಒಂದು Comedy ತೋರಿಸ್ತೀನಿ, ಬಲ್ ಬೇಗ. ಈಗ ಬಾರ ಬಾರಮ್ಮ ಬೇಗ. ಹೈ ರಾಣಿ ಬಾಳಿಕೆ ಚೇತಿ ಹೆಂಗೆ ನೋಡ್ತಾನೆ ಕೈಗೆ. ಇಲ್ಲಿ ನೋಡಿಲ್ಲಿ ಜನ ಬೈತಾವನು.
ನಡಿ ನಡಿ.
ನಡಿ ಬಾ, ಚಪ್ಪಲಿ ಹಾಕೋ. ಈಗ ಹೋಯ್ತಾ ಇದ್ದೀವಿ, ಅಸ್ಲಿಗೆ ಬರಕತ್ತಾ ಇದ್ದೀನಿ. ಬಾಯ್.
ಹೂವು ತಗೊಂಬರ್ರಿ ನಾಳೆ ಆಗ್ತೀವಿ ಪೂಜೆಗೆ.
ನಮ್ಮ ರಾಣಿ ಅಲ್ಲಿ ಹೆಂಗಾಡ್ತಾಳೆ.
ಓ, ನಾನು ಲಾಸ್ಟಲ್ಲಿ ಕುತ್ಕೋತೀನಿ ಹತ್ತು.
ಹತ್ತು ಕಾಲಕ್ಕಾಗಲ್ಲ.
ಇವರು ನಮ್ಮ ಅಣ್ಣ, ನನ್ನ ಶಕ್ತಿ, ನಮ್ಮ ಅಣ್ಣ ನಮ್ಮ ಶಕ್ತಿ. ಲೇ ನಡಿ, ಅಯ್ಯೋ ಹಿಂಗೆ ತರಲೆ ಮಾತಾಡ್ಕೊಂಡು ಇದಲೇ. ಕಾರಲ್ಲಿ ಹೋಗ್ಬೇಕಾಗಿದ್ದರು ಬೈಕಲ್ಲಿ ಹೋಗಿದ್ದೀವಿ, ಹೋಯ್ತಾ ಇದೀವಿ ಅಂತ ಬೇಜಾರು ಮಾಡ್ಕೊಂಬೇಡಿ. ನಮ್ಮ ಅಣ್ಣ ಜನವರಿ ಕಾರ್ ಕೊಡಿಸ್ತಾರೆ, ಅವಾಗ ಕಾರು.
ಏಯ್,
ಫೈನಲಿ ನೆಲಮಂಗ್ಲ ಹೋಗಿ ಬಂದು ಹೋಗಿದ್ದ ಕೆಲಸನೇ ಆಗಲಿಲ್ಲ,
ನಾಳೆ ಹೋಯ್ತೀವಿ.
ಸುಮ್ಮನೆ ಹೋಗಿ. ಅದಕ್ಕೆ ನಾಳೆ ಹೋಯ್ತೀವಿ, ನಾಳೆ ಹೋಗ್ಬೇಕು. ಸುಮ್ಮನೆ ಹೋಗ್ಬಿಡು ಬಂದು ನೋಡ್ರಿ, ಕೈತಾಡ್ತಾಳೆ ಇವಳು ಮಾತ್ರ. ಓ ನಿಂತ್ಕೊಂಬಿಟ್ಟವ್ರೆ. ನಾಳೆ ಹೋಗ್ಬೇಕು ಮತ್ತೆ ತಿರ್ಗಾ ನೆಲಮಂಗ್ಲಕ್ಕೆ. ಇವತ್ತು ವೇಸ್ಟ್ ಆಗಿತ್ತು ಹೋಗಿದ್ದು ನಾವು. ನಮ್ಮ ಪಾಪ ವೇಸ್ಟ್ ಕಾಣಿಸೋಣ ಹೋಗಿದ್ದು ಇವತ್ತು.
ಏನಾಯ್ತು?
ಅಂಗಡಿನೇ ತೆಗ್ದಿರ್ಲಿಲ್ಲ. ಗೈಸ್, ನಾವು ಅಮ್ಮಂಗೆ ವಾಲೆ ತರಬೇಕಂತ ಹೋಗಿತ್ತು. ಆದರೆ ಏನು ಮಾಡ್ತೀರಾ, ಇವತ್ತು ಗುರುವಾರ ಅಂಗಡಿನೇ ತೆಗ್ದಿಲ್ಲ. ಅದಕ್ಕೆ ನಾಳೆ ಥರ ಅಂತ ಸುಮ್ಮನೆ ಆಗಿದ್ದೀವಿ.
ಯಾವ ಅಂಗಡಿ?
ಸೇಟು ಅಂಗಡಿ ಎಲ್ಲ ಇದು, ಹ್ಞೂ, ಒಡವೆ ಅಂಗಡಿ.
ಜೈನ್ ತಂಗಿದ ಅಂಗಡಿಲ್ಲ? ಆ ಬ್ಯಾಂಕ್ನಲ್ಲಿ ಗುರುವಾರ ರಜಾ ಅಂತ ಹಾಕೋರೆ.
ಏನು ಮಾಡೋಕ್ಕಲ್ಲ ಗಾಯ್ಸ್. ಈಗ ನಾಳೆ ಹೋಗೋಣ, ನಾಳೆ ಸಿಗ್ತೀನಿ, ಬಾಯ್. ಗಾಯ್ಸ್, ಈಗ ನೆಲಮಂಗ್ಲಕ್ಕೆ ಹೋಯ್ತಾ ಇದ್ದೀವಿ ನೋಡ್ರಿ. ನಿನ್ನೆ ಹೋಗಿದ್ದ ಕೆಲಸ ಆಗಲಿಲ್ಲ, ಅದಕ್ಕೆ ಈಗ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಯ್ತಾ ಇದ್ದೀವಿ. ನಮ್ಮಮ್ಮ ರೆಡಿ ಆಗವ್ರೆ, ನಾನು ರೆಡಿಯಾಗಿ ನಾಷ್ಟ ಮಾಡಿ. ನಮ್ಮ ಅಣ್ಣ ಅವರೇ ನೆಲಮಂಗ್ಲದಲ್ಲಿ ಅವರೇ, ಅವರೇನೋ ಬೆಳಗ್ಗೆನೇ ಯಾವುದೋ ಕೆಲಸದ ಮೇಲೆ ಹೋಗಿದ್ರು, ಹಂಗೆ ನೆಲಮಂಗ್ಲದಲ್ಲಿ ಅವರೇ. ನಾನು ಪಲ್ಸರ್ ಎತ್ಕೊಂತಿಲ್ಲ, ನಮ್ದು ಆಕ್ಸೆಸ್ ಎತ್ಕೊತಾ ಇದ್ದೀನಿ ಈಗ. ಹೋಗೋಣೇನಮ್ಮ? ಫೈನಲಿ ನೆಲಮಂಗ್ಲ ಗೋಲ್ಡ್ ಅಂಗಡಿಗೆ ಬಂದಿದ್ದೀವಿ.
ಕೇಳು ಎಲ್ಲವನ್ನೇ.
ನಿನ್ನೆ ಬಂದಿದ್ದು ಬಾತ್ಲಾಕ್ಬಿಟ್ಟಿತ್ತು, ಅದಕ್ಕೆ ಈಗ ಬಂದಿದ್ದೀವಿ. ನೋಡಿ, ನಮ್ಮ ಅಣ್ಣವ್ರು ಫೋನ್ ಹಾಕ್ಬೇಕೆಲ್ಲವ್ರೆ ಅಂತ ಇನ್ನೂ ಬಂದಿಲ್ಲ ನಮ್ಮ ಅಣ್ಣ. ನೋಡಿ, ನಾವು ಅಮ್ಮ ಡಿಸೈನ್ಗಳು ನೋಡ್ತಾ ಇದ್ದೀನಿ.
ಇರ್ಲಿ, ಅದು ತೆಗಿ, ತೋರಿಸಿ.
ಹಿಂಗಿಲ್ಲಿ ಇಟ್ಬಿಟ್ಟು ನಾನು ಅಲ್ಲಿ ತೋರ್ಸಂಗಿಲ್ಲ.
ಹಾಂ ಹಾಂ ಆಯ್ತು, ತಗೊಂಡೋಗಿ ಎತ್ತಿಕ್ಕು, ಮತ್ತು ಅದನ್ನ ತೋರಿಸು.
ಒಂದ್ ಯಾವ್ದಾದ್ರು ಹೇಳಿ, ಅದು ತೆಗಿ ಅಂದ್ರೆ ಅದು ತೆಗಿತೀನಿ.
ಗಾಯ್ಸ್, ಫೈನಲಿ ಈಗ ನಮ್ಮ ಅಮ್ಮಂಗೆ ವಾಲೆ ತಗೊಂಡು ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀವಿ. ಏನು ಹೇಳ್ತಿದ್ದಾರೆ ಹೇಳು,
ನಾನು ಸುತ್ತ ಮಾಟಿ ಬೇಕಪ್ಪ. ಯಾಕೋ ಒಡವೆನೇ ಇಷ್ಟ ಐತೆ ನನಗೆ.
ಯಾಕೆ ಇಷ್ಟ ಆಗ್ತಿಲ್ಲ?
ರೋಜಿಂದು ಅದೇ ಥರ ತಾನೆ.
ರೋಜನ್ ಬಿಡು, ರೋಜ ಅವಳು ಗಂಡನ ಮನೆ ಇರ್ತಾಳೆ, ನಿನ್ ತಗೋ, ನಿನ್ ನೋಡು.
ಆಯ್ತು ನೋಡಿ, ಅಮ್ಮ ಜ್ಯೂಸ್ ಕುಡಿತಾ ಐತೆ. ಅಭಿಯಣ್ಣ ನಮ್ಮ ಅಣ್ಣ ಬಂದವ್ರೆ, ಆರ್ಡ್ರ್ ಮಾಡ್ತಾವ್ರ ಅವರು. ಗೈಸ್, ಎಲ್ಲ ತಗೊಂಡೀಗ ಮನೆ ಹತ್ರ ಬಂದು ನೋಡಿ, ನಮ್ಮ ಪಾಪನ ಆಟಾಡಿಸ್ತಾಳೆ. ಇವ್ರ ಹೆಸ್ರೇನು ಹೇಳ್ರಿ? ನಿಮ್ಮ ಹೆಸ್ರೇನು ಹೇಳ್ರಿ?
ನಮ್ಮ ಹೆಸರು ಚಂದನ್ ಕುಮಾರ್.
ನಿಮ್ಮ ಹೆಸರು?
ನಿನ್ನ ಹೆಸರೇನು?
ಹಾಂ,
ನನ್ನ ಹೆಸರು ಸೌಂದರ್ಯ. ನಮ್ಮ ಯಾರ್ದೋ ಮಾತಾಡ್ತಾ ಐತೆ. ಆಯ್ತು, ಈಗ ನಮ್ಮ ಅಮ್ಮಂಗೆ ವಾಲೆ ತಂದ್ರೆ ತೋರಿಸ್ತೀನಿ ನೋಡ್ರಿ ಹೆಂಗೈತೆ ಅಂತ. ವಿಚ್ಚಮ್ಮ ಇದು. ಹೌ
ನೀರು ನಿಧಾನ ಮಾಡೋಂಚೂರು.
ನಿಧಾನ ಮಾಡು ಒಂದು ಚೂರು.
ಅಯ್ಯೋ, ಗೆ ಬ್ಯಾರೆ ಹೊಸ ಹೊಸ ಡಿಸೈನ್ ನೋಡಿದೆ, ಯಾವೂ ಇರಲಿಲ್ಲ.
ಹೊಸ ಹೊಸ ಡಿಸೈನ್ ಇವೇ ಚೆನ್ನಾಗಿ ಕಾಣಿಸ್ತಾನು. ತೋರಿಸು ಹೆಂಗೈತೆ ಅಂತ ನೋಡೋಣ ಸ್ವಲ್ಪ. ಗಾಯ್ಸ್ ನೋಡ್ರಿ ವಾಲೆ ಹೆಂಗೈತೆ, ಚಿಕ್ಕ ಕಾಣ್ತದ ಕ್ಯಾಮ್ರಾದಲ್ಲಿ. ಯಪ್ಪ, ಚಿನ್ನದ ರೇಟ್ ಅಂತೂ ಗಗನಕ್ಕೆ ಏರ್ಬಿಟ್ಟೈತೆ. ಚಿನ್ನ ಮಾತ್ರ ಸಾಕಲ್ಲ. ಇದು ನೋಡ್ರಿ, ಇದೇನಂತಾರಮ್ಮ, ಏನಂತಾರೆ ಇದನ್ನ?
ಸೈಡಲ್ಲಿ
ಸೈಡ್ ವಾಲೆ ನೋಡ್ರಿ. ಇವೆರಡು ತಗೊಂಬಂದಿದ್ದಾಯ್ತು ಈಗ ನಮ್ಮ ಅಮ್ಮಂಗೆ. ವಾಲೆ ತಗೊಂಡಿದ್ದು ಏನು ಅನಿಸ್ತೈತೆ? ಹೌ ಅಮ್ಮ,
ಏನು ಅನ್ನಿಸ್ತದೆ? ಆಗಳೇ ಕಾಸು ಕೊಟ್ಟಿಲ್ವಾ ಅವ್ರೇನು? ಫ್ರೀಯಾಗಿ ಕೊಟ್ಟವ್ರ? ಕಷ್ಟ ಬಿದ್ದಿಲ್ವಾ?
ನಿನ್ನ ನಿನ್ನ ಅಭಿಪ್ರಾಯ ಹೇಳು.
ನನ್ನ ಅಭಿಪ್ರಾಯ ಚೆನ್ನಾಗದೆ,
ಆಮೇಲೆ ಮುಂದಕ್ಕೆ
ಮುಂದಕ್ಕೆ ಅಷ್ಟೇ. 15ದಿಂದ 40 ಅಂದಿದ್ದು 20ದಿಂದಲ್ಲ
15ದಿಂದ.
ಏನು ಹೇಳು?
ಕೊಳ್ಚೈನಾ?
ಹಾಂ
ಕೊಳ್ಚೈನ ಇವತ್ತು 15ದಿಂದಲ್ಲ ತಾನೆ. ನೋಡು, ಇಕ್ಕ ಪೂಜೆ ಮಾಡ್ಬಿಟ್ಟು ಹೋಗು.
ಗೈಸ್ ನೋಡಿ, ಈಗ ನಮ್ಮ ಸೋನು ಇಕ್ಕತ್ತಾಳಂತೆ ವಾಲೆನ ಇದನ್ನ.
ಅಯ್ಯೋ, ನನಗೆ ಬೇಕಾಗಿರೋದು ಇದಲ್ಲ. ಹೋಗು
ಇವ ಅಮ್ಮಂಗೆ ಸುದ್ದೆ ಮಟ್ಟನ್ ಏನಮ್ಮ ಅದು?
ಏನಂತೆ?
ಏನದು?
ಸುತ್ತ ಮಾಡಿ.
ಸುತ್ತ ಮಟ್ಟೆ ಬೇಕಿತ್ತಂತೆ,
ಸುತ್ತಮಟ್ಟ ಅಂದ್ರೆ ಹಿಂಗ
ಇವು ನೀನೇ ಇಕ್ಕ, ಅವ್ನು ನಾನೇ ಇಕ್ಕತ್ತೀನಿ.
ಅದನ್ನ ಕೊಡಿಸಿ. ಗೈಸ್ ಈಗ ನಮ್ಮ ಅಮ್ಮಂಗೆ ತಂದಿರೋದು ನಮ್ಮ ಸೋನು ಇಕ್ಕಂತಾಳೆ ವಾಲೆ, ನಮ್ಮ ಸೋನು ಇರೋದು ನಮ್ಮ ಅಮ್ಮ ಇಕ್ಕಂತದಂತೆ ವಾಲೆ.
ಎತ್ತಿ ಪೂಜೆ ಮಾಡೋಕೆ ಹೋಗ, ಹೆಂಗೆ ಹೆಂಗೆ ಕಾಣಿಸ್ತದೆ. ಅಂದ್ರೆ ಬಂಗಡಿ ಕಣೆ,
ಫೋಟೋ.
ಫೋಟೋ ಹೆಂಗೆ?
ಇದು ಮಿಠಾಯಿ ಕಣೆ, ಇದು ಬಳ್ಳಿ ಕಣೆ.
ನನ್ನ ಮಕ್ಕಳು ಗಿಫ್ಟ್ ಬರ್ತಡೇ ಕೊಟ್ಟಿರೋದಲ್ವೇ ನಮ್ಮ ನಿಂಗೆ ಗಿಫ್ಟ್ ಅಂತ.
ಬರ್ತಡೆ.
ನಮ್ಮ ಅಮ್ಮನ ಬರ್ತಡೆಗೆ ಇನ್ನೊಂದು 20 ದಿನ ಐತೆ.
ಇನ್ನೊಂದು ಎಷ್ಟು ದಿನ ಆಯ್ತಲ್ಲ?
ಹೈ, ಒಂದು 17 ದಿನ ಐತೆ.
ಹಾಂ, ನಿಂದಾದ್ಮೇಲೆ
ಹಾಂ, ಇನ್ನೊಂದು 17 ದಿನ ಐತೆ ನಮ್ಮ ಅಮ್ಮಂದು ಬರ್ತಡೇ.
ನಿಂದಾಗ 5 ದಿನಕ್ಕೆ ನಾಗಮ್ಮಂದು
ಅವಾಗ ನಮ್ಮ ಅಮ್ಮಂಗೆ ಬರ್ತಡೇ ಗಿಫ್ಟ್ ಕೊಡ್ಸಿರೋದು ನಾವು.
ಇಬ್ರು ಮಕ್ಕಳು. ಫೋಟೋ ತೆಗಿ,
ಫೋಟೋ ಏನು ತೆಗಿಲಿ, ಸಾಕ್ಬಿಡು, ಎತ್ತಿಕ್ ಹೋಗು.
ಫೋಟೋ ತೆಗಿ.
ಫೋಟೋ ತೆಗ್ದಿದ್ದೀನಿ. ಹ್ಞೂ
ಬರ್ತಡೆಗೆ ದೊಡ್ಡ ಡ್ರೆಸ್ ಕೊಡ್ಸೀನಿ.
ನೋಡಿ, ನಮ್ಮ ಅಮ್ಮಂಗೆ ತಂದಿದ್ದೀವಿ. ಯಾವಾಗ ಕಳ್ದಾಕತ್ತದೋ ಗೊತ್ತಿಲ್ಲ. ಇದೇ ಒಂದು ಗ್ರಾಮ್ ಐತೆ ಇದು.
ನಾನು ನಿಜ ಎಲ್ಲ 1000 2000 ಅಷ್ಟೇ ಆಗೋದು ಅನ್ಕೊಂಡೆ.
ಏಯ್, ಗ್ರಾಮ್ ಎಷ್ಟಾಯ್ತು ಗೊತ್ತಾ? 11,595 ರೂಪಾಯಿ ಐತೆ ಗ್ರಾಮ್.
ನೀವು ಅದಕ್ಕೊಂದು 10 ವಾರ 15 ದಿನಕ್ಕೆ ಮುಂಚೆ ಹೋದಾಗ.
ಎಲ್ಲನ ಹೋಗಿ ಬರತಕ್ಕ ಇಕ್ಕು.
ಇದು ಎಲ್ಲ ಹೋಗಿ ಬರ್ತಾ ಇಕ್ಕೋ, ಡೈಲಿ ಯೂಸ್ ಮಾಡಬೇಡ.
ಬೇಡ ಮತ್ತೆ ಹೆಂಗಾದ್ರೆ.
ಎಲ್ಲ ಹೋಗಿ ಬರ್ತಾ ಇಕ್ಕೋ.
ಹ್ಞೂ, ಅದೇನೆ.
ಹ್ಞೂ, ನೋಡಿ ಇವಳು.
ಅಷ್ಟೊಂದು ಹಬ್ಬ ಅಂದ್ರೆ
ತೂಕ ಹೋಗವೆ ಅವು.
ಇದು ಪೂಜೆ ಮಾಡವಳೆ. ಇದಕ್ಕೆ ಬಟ್ಟಿಕ್ಕು ಅಂದರೆ ಇವಳು ಇಕ್ಕೊಂಡವಳು ಈ ಕಡೆ ಸೈಡು.
ಎಲ್ಲ ದೇವ್ರಿಗೆ ಅಂತ ಇಕ್ಬಿಟ್ಟು ಬೇಡ್ಕೊಂಡಿತ್ತು, ನಮ್ಮ ಮನೆಗೆ ಇದೇ ಥರ ಯಾವಾಗಲೂ ಒಡವೆ ಬೋರಂಗೆ ಮಾಡಪ್ಪ ಅಂತ.
ಏನಂತ ಬಿಡ್ಕಂಡೆ?
11,000 ಅಂದರೆ ಕಮ್ಮಿನ? ನಾನೆಲ್ಲ 1,000 1,500 ತಗೊಂಡು.
ಯಾವ ಬರ್ತಾವೆ, ಯಾವ ಬರಲ್ಲ. ಅದು ನೀನು ಯಾವಾಗ ಮುರಿದಾಕಣಕ್ಕೆ ಬಂದೋಬಸ್ತ್ ತಂದಿರೋದು.
1-1.5 ಸಾವಿರಕ್ಕೆ ವೇಸ್ಟೇಜೇ ಹೊಂಟೈತದೆ. ನೋಡಿ, ಇವು ಅಮ್ಮಂಗೆ ತಂದಿರೋದು. ಇವು ಅಮ್ಮಂಗೂ ವಾಲೆ ಐತೆ, ಯಾರು ಎತ್ತಿಕ್ಕಿದ್ದೀವಿ.
ಬೇಡ, ಫಸ್ಟ್ ನಿಂತ್ಕೊ. ನನಗೆ ಸೈಡ್ ಮಾಡಿ ತಗೊಂಬಿಡು ನೀನು.
ಗೈಸ್, ನೋಡಿ, ನಮ್ಮ ಸೋನಿ ಇಕ್ಕೊಂಡವಳು ವಾಲೆನ.
ಇಲ್ಲಿ ಸೈಡ್ ಮಾಡಿ, ಇಲ್ಲಿಂದ ಇಲ್ಲಿಗೆ ಸೈಡ್ ಮಾಡಿ ತಗೊಂಬಿಡು.
ಯಾಕದು ಹೆಂಗಳ್ತಾ ಇದ್ದಿ?
ಏ ಅಮ್ಮ, ಚೆನ್ನಾಗಿ ಕಾಣ್ತಿದ್ದೀನ ಈಗ?
ಸಾಕು, ಬಿಚ್ಚೆತ್ತಿಕ್ಕೋಗು. ನಾಳೆ ಇನ್ನೊಂದು ಸರ್ಪ್ರೈಸ್ ಐತೆ. ನಾಳೆ ಇಲ್ಲ, ಇನ್ನೊಂದು ವಾರ ಆಯ್ತಾರು ಕೊಡೋದಕ್ಕೆ ಅವರು. ಹಾಂ.
ನಾಳೆ ಅಮೌಂಟ್ ಎಲ್ಲ ಕೊಟ್ಟು ಬಂದ್ಮೇಲೆ.
ಗಾಯ್ಸ್, ಈಗ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸರಿನಾ? ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇನ್ನೊಂದ್ಸತಿ ಹೇಳಮ್ಮ, ಹೇಳಮ್ಮ.
ಬರಲ್ಲ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಏನಂತ ಬೇಡ್ಕೊಳ್ಳಿ
ಬೇಡ್ಕೋ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಅವ್ರನ್ನ?
ಗಾಯ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನು ಮಾಡಿ?
ಸಬ್ಸ್ಕ್ರೈಬ್.
ಸರ್ಪ್ರೈಸು.
ಸಬ್ಸ್ಕ್ರೈಬ್ ಅಲ್ಲ,
ಅಯ್ಯೋ, ಹೇಳಕ್ ಬರಲ್ಲ.
ಸಬ್ಸ್ಕ್ರೈಬು.
ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡಿರಿ.
ಬಡವ್ರ ಮಕ್ಕಳನ್ನ ಬೆಳೆಸಿ.
ಗಾಯ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಡವ್ರ ಮಕ್ಕಳು ಬೆಳೆಸಿ.
ಬಾಯ್.